ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಾಂಡವರು ಅಂದ್ರೆ ಮಹಾಭಾರತದ ಮಹಾಕಾವ್ಯದ ಪ್ರಮುಖ ಪಾತ್ರಗಳಾದ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ ಈ ಸಹೋದರರನ್ನ ಪಂಚ ಪಾಂಡವರೆಂದು ಮಹಾಭಾರತ ಗ್ರಂಥ ಉಲ್ಲೇಖಿಸುತ್ತೆ. ಪಾಂಡವರು ಕುರುರಾಜ ಪಾಂಡು ಮತ್ತು ಕುಂತಿಯ ಪುತ್ರರು. ಕುರುವಂಶದ ರಾಜ ಪಾಂಡುವಿಗೆ ಋಷಿಯು ನೀಡಿದ ಶಾಪದಿಂದಾಗಿ ಮಕ್ಕಳನ್ನ ಪಡೆಯಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಪಾಂಡವರು ಕುಂತಿಗೆ ನೀಡಿದ ಮಂತ್ರವನ್ನ ವರದಾನವಾಗಿ ಬಳಸಿ ಜನಿಸ್ತಾರೆ. ಯುಧಿಷ್ಠಿರನು ಯಮನಿಂದ ಜನಿಸಿದ್ರೆ ವಾಯುವಿನಿಂದ ಭೀಮ, ಇಂದ್ರನಿಂದ ಅರ್ಜುನ ಮತ್ತು ನಕುಲ ಸಹದೇವರು ಅಶ್ವಿನಿ ದೇವತೆಗಳಿಂದ ಜನಿಸ್ತಾರೆ. ಧರ್ಮನಿಷ್ಠರಾಗಿ ಪಾಂಡವರು ಇಡೀ ಮಹಾಭಾರತದ ಕೇಂದ್ರ ಸ್ಥಾನವಾಗಿದ್ದವರು. ಸ್ನೇಹಿತರೆ, ದ್ವಾಪರ ಯುಗದಲ್ಲಿ ನಡೆದ ಮಹಾಭಾರತದ ಕಥೆಯು ಮೂಲತಃ ಮಾನವನಾದವನು ಧರ್ಮ ಮಾರ್ಗದ ಮೂಲಕ ಹೇಗೆ ಸಾಗಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿಸುತ್ತೆ. ಮಹಾಭಾರತದಲ್ಲಿ ಉದ್ಭವಿಸುವ ಕ್ರೋಧಗಳು, ಅಧಿಕಾರದ ಮದ, ದ್ರೋಹ, ವಂಚನೆ, ಅನ್ಯಾಯ, ಕಪಟತನ ಹೀಗೆ ಮನುಷ್ಯನ ನಡುವಿನ ಕೆಟ್ಟ ಮತ್ತು ಒಳ್ಳೆಯ ಗುಣಗಳೆರಡನ್ನೂ ಕಾಣಬಹುದು. ಆದರೆ ಪಾಂಡವರು ನೈತಿಕವಾದ ಮಾರ್ಗದಲ್ಲಿ ಬದುಕು ನಡೆಸುವ ಧರ್ಮರಕ್ಷಕರಾಗಿ, ನಾಯಕರಾಗಿ ಮಹಾಭಾರತದಲ್ಲಿ ಕಂಡುಬರ್ತಾರೆ. ಮಹಾಭಾರತ ಯುದ್ಧದ ನಂತರ ಪಾಂಡವರು ಏನಾದರೂ, ಎಲ್ಲಿಗೆ ಹೋದರು ಎಂಬ ಹಲವಾರು ಪ್ರಶ್ನೆ ಕಾಡುತ್ತೆ. ಆ ಸ್ವಾರಸ್ಯಕರವಾದ ವಿವರಗಳ ಬಗ್ಗೆ ಮಹಾಭಾರತದ ಮಹಾಪ್ರಸ್ಥಾನಿಕ ಪರ್ವದಲ್ಲಿ ಸುಂದರವಾಗಿ ವಿವರಿಸಲಾಗಿದೆ. ಅದರ ಪ್ರಕಾರ ಕೊನೆಗೆ ಪಾಂಡವರು ತಮ್ಮ ಎಲ್ಲ ಅಸ್ತ್ರ ಶಸ್ತ್ರಗಳನ್ನು ತ್ಯಜಿಸಿ ಹಲವು ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡಿದ್ರಂತೆ. ನಂತರ ದೇವರ ದರ್ಶನ ಮಾಡಿ ಸ್ವರ್ಗಕ್ಕೆ ಹಿಮಾಲಯದ ಮೂಲಕವಾಗಿ ನಡೆದರಂತೆ ಅನ್ನೋದನ್ನು ವಿವರಿಸುತ್ತೆ. ಪಾಂಡವರು ತೆರಳಿದ ಮಾರ್ಗ ಇಂದಿನ ಉತ್ತರಾಖಂಡದ ಬದರಿನಾಥ ಕ್ಷೇತ್ರದಿಂದ ಕೆಲವು ಕಿಲೋಮೀಟರ್ ದೂರಗಳಷ್ಟು ದೂರದಲ್ಲಿ ಪಾಂಡವರ ಪ್ರಯಾಣ ಆರಂಭವಾಗತ್ತೆ. ಇದನ್ನ ಇಂದು ಸಾಂತೋಪಂತ್ ಟ್ರಕ್ ಅಂತ ಕರೀತಾರೆ. ಪಂಚ ಪಾಂಡವರು ಮಾಡಿದ ಚಾರಣವನ್ನ ಮಾಡಿದ್ರೆ ಸ್ವರ್ಗ ಪ್ರಾಪ್ತಿಯಾಗತ್ತೆ ಎಂಬ ನಂಬಿಕೆ ಭಕ್ತರದು. ಹಾಗಾಗಿ ಇದನ್ನ ಸ್ವರ್ಗಾರೋಹಿಣಿ ಅಂತಲೂ ಕರೀತಾರೆ. ಈ ಮಾರ್ಗದ ಮೂಲಕವಾಗಿಯೇ ಪಾಂಡವರು ತಮ್ಮ ಸ್ವರ್ಗಾರೋಹಣವನ್ನ ಪ್ರಾರಂಭ ಮಾಡ್ತಾರೆ. ಮತ್ತೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ ಈ ದಾರಿಯಲ್ಲಿ ಒಂದು ನಾಯಿ ಅವರ ಜೊತೆಯಾಗತ್ತೆ. ಬನ್ನಿ ಹಾಗಿದ್ರೆ ಅವರ ಕೊನೆ ಕ್ಷಣದಲ್ಲಿ ನಾಯಿ ಬಂದಿದ್ದಾದ್ರೂ ಎಲ್ಲಿಂದ, ಅದರ ಮಹತ್ವ ಏನು, ಕೊನೆ ಕ್ಷಣದಲ್ಲಿ ಆ ನಾಯಿ ನಿಭಾಯಿಸಿದ ಕರ್ತವ್ಯ ಎಂಥದ್ದು ಅನ್ನೋದನ್ನ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮಹಾಭಾರತದಲ್ಲಿ ಕೃಷ್ಣಾವತಾರ ಮುಗಿದ ಮೇಲೆ ವ್ಯಾಸ ಮಹರ್ಷಿಗಳು ಹೇಳ್ತಾರೆ, ಧರ್ಮ ಸ್ಥಾಪನೆಗಾಗಿ ಕೃಷ್ಣಾವತಾರವಾಯಿತು, ಈಗ ಧರ್ಮ ಸ್ಥಾಪನೆಯಾಗಿದೆ. ನೀವು ಪಾಂಡವರು ಧರ್ಮ ಸ್ಥಾಪನೆಗೆ ಕೃಷ್ಣನಿಗೆ ಸಹಾಯ ಮಾಡಿದ್ದೀರಿ. ಧರ್ಮ ಸ್ಥಾಪನೆಯಾಗಿರೋದ್ರಿಂದ ನಿಮ್ಮ ಕೆಲಸ ಇಂದಿಗೆ ಮುಗೀತು. ನೀವು ಮುಂದಿನ ಪೀಳಿಗೆಗೆ ಅಧಿಕಾರವನ್ನ ವಹಿಸಿಕೊಡಲು ಇದು ಸೂಕ್ತವಾದ ಸಮಯ ಅಂತ ಹೇಳ್ತಾರೆ. ಇದನ್ನ ಅರ್ಜುನನು ಹಸ್ತಿನಾಪುರಕ್ಕೆ ಬಂದು ಧರ್ಮರಾಜನಿಗೆ ವ್ಯಾಸ ಮಹರ್ಷಿಗಳ ಅಭಿಪ್ರಾಯವನ್ನ ತಿಳಿಸ್ತಾನೆ.
ಧರ್ಮರಾಜ ಇದಕ್ಕೆ ಒಪ್ಪಿ ಅಭಿಮನ್ಯುವಿನ ಮಗನಾದ ಪರೀಕ್ಷಿತನಿಗೆ ರಾಜ್ಯಭಾರವನ್ನ ವಹಿಸಿ ಯುಯುತ್ಸುವನ್ನ ಪರೀಕ್ಷಿತನಿಗೆ ಸಲಹೆ ಸೂಚನೆಗಳನ್ನ ಕೊಡೋದಕ್ಕೆ ನೇಮಿಸಿ ಯಾದವ ವಂಶಜನಾದ ವಜ್ರನನ್ನ ಇಂದ್ರಪ್ರಸ್ಥಕ್ಕೆ ರಾಜನನ್ನಾಗಿ ಸುಭದ್ರೆಯನ್ನ ರಾಜಮಾತೆಯಾಗಿ ಮಾಡಿ ದ್ರೌಪದಿ ಮತ್ತು ತಮ್ಮಂದಿರೊಡನೆ ವಾನಪ್ರಸ್ಥಕ್ಕೆ ಹೊರಡ್ತಾನೆ. ಹೊರಡುವಾಗ ಒಂದು ನಾಯಿಯು ಅವರ ಜೊತೆಯಲ್ಲಿ ಹೊರಡುತ್ತೆ. ಪಾಂಡವರನ್ನ ನೋಡಿದ ನಾಯಿ ಅದೆಲ್ಲಿಂದಲೋ ಗೀಳಿಡೋದಕ್ಕೆ ಶುರು ಮಾಡುತ್ತೆ. ಅವರನ್ನ ಕಂಡೊಡನೆ ಅತಿ ವಿನಮ್ರವಾಗಿ ಧರ್ಮರಾಜನ ಮೈಮೇಲೆ ಹಾರಾಡುತ್ತಾ ಪ್ರೀತಿ ವ್ಯಕ್ತಪಡಿಸುತ್ತೆ. ನೋಡೋದಕ್ಕೆ ಕರಿ ಬಣ್ಣದ ನಾಯಿ ಕಾಂತಿಯುಕ್ತವಾಗಿತ್ತು. ಹಾಗಾಗಿ ಧರ್ಮರಾಜ ಅದನ್ನ ಸತ್ಕರಿಸಿ ಕುಡಿಯೋದಕ್ಕೆ ನೀರು, ತಿನ್ನೋದಕ್ಕೆ ಆಹಾರವನ್ನ ನೀಡ್ತಾನೆ. ಹೀಗೆ ಅದೆಲ್ಲಿಂದಲೋ ಬಂದು ಸೇರಿದ ಆ ನಾಯಿಯನ್ನ ಕಂಡ ಪಾಂಡವರು ವಿಸ್ಮಯರಾಗ್ತಾರೆ. ಯಾಕಂದ್ರೆ ಅವರ ದಾರಿಯ ಮುಂದಾಳುವಾಗಿದ್ದ ಧರ್ಮರಾಯನ ಜೊತೆಗೆ ಹೆಜ್ಜೆ ಹಾಕ್ತಿತ್ತು ಆ ನಾಯಿ. ಹಾಗಾಗಿ ಮುದ್ದಿನಿಂದ ಅದನ್ನ ನೌಕಾ ಅಂತ ಕರೀತಾರೆ. ಗಂಡು ನಾಯಿ ಅತಿ ಚೂಟಿ ಚುರುಕಾಗಿತ್ತು. ಅವರು ಉಳಿದುಕೊಳ್ಳುವ ಜಾಗ, ಅವರಿಗೆ ಆಹಾರ ಸಿಗುವ ಪ್ರದೇಶ ಎಲ್ಲವನ್ನ ಸೈನಿಕನಂತೆ ಮುಂದೆ ನಿಂತು ಹುಡುಕಾಡತೊಡಗ್ತು. ಹೀಗೆ ದಿನೇ ದಿನೇ ಅದರ ಪ್ರೀತಿ ಹಾಗೂ ಕಾಳಜಿಗೆ ಪಾಂಡವರು ಬೆರಗಾದ್ರು. ಅವರೊಂದಿಗೆ ಆ ನಾಯಿಯನ್ನ ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ಹೀಗೆ ಪಾಂಡವರು ನಡೆದುಕೊಂಡು ಹೋಗ್ತಿದ್ದಾಗ ಅಗ್ನಿದೇವ ಅರ್ಜುನನನ್ನ ಭೇಟಿ ಮಾಡಿ, ನಿನ್ನ ಧನಸ್ಸು ಧರ್ಮ ರಕ್ಷಣೆಗೋಸ್ಕರ ದೇವತೆಗಳಿಂದ ಕೊಡಲ್ಪಟ್ಟಿತ್ತು, ಈಗ ಧರ್ಮ ಸ್ಥಾಪನೆಯಾಗಿದೆ ಹಾಗೂ ನೀನು ಸ್ವರ್ಗಕ್ಕೆ ಹೊರಟಿರೋದ್ರಿಂದ ಧನಸ್ಸನ್ನ ನನಗೆ ಕೊಡು ಅಂತ ಅರ್ಜುನನ ಧನಸ್ಸನ್ನ ಹಿಂದಿರುಗಿ ಪಡೆದುಕೊಳ್ತಾನೆ. ಮುಂದಕ್ಕೆ ಹೆಜ್ಜೆ ಹಾಕ್ತಿರುವಾಗ ಪಾಂಡವರು ಮುಳುಗುತ್ತಿರುವ ದ್ವಾರಕಾ ಪಟ್ಟಣವನ್ನ ನೋಡಿ ಖಿನ್ನರಾಗಿ ಬದರಿ ಕ್ಷೇತ್ರಕ್ಕೆ ಹೋಗಲು ಋಷಿಕೇಶದ ಕಡೆಗೆ ಹೊರಡ್ತಾರೆ. ಅಲ್ಲಿಂದ ಮೇರು ಪರ್ವತದ ಮಾರ್ಗವಾಗಿ ಸ್ವರ್ಗಕ್ಕೆ ಹೋಗಲು ನಿರ್ಧರಿಸ್ತಾರೆ. ಹೀಗೆ ಹಿಮಚ್ಛಾದಿತ ಪ್ರದೇಶದಲ್ಲಿ ನೆನಪುಗಳ ಸರಮಾಲೆಯನ್ನ ಹೊತ್ತು ಮುನ್ನಡೀತಿರ್ತಾರೆ. ಆದರೆ ಮೇರು ಪರ್ವತ ಸೇರುವ ಮೊದಲೇ ದ್ರೌಪದಿ ದೇಹತ್ಯಾಗ ಮಾಡ್ತಾಳೆ. ಭೀಮ, ಯುಧಿಷ್ಠಿರ ದ್ರೌಪದಿಯ ದೇಹತ್ಯಾಗದ ಬಗ್ಗೆ ಕೇಳಿದಾಗ ಧರ್ಮರಾಜ ಹೇಳ್ತಾನೆ, ದ್ರೌಪದಿ ನಮ್ಮೆಲ್ಲರನ್ನೂ ಸಮಾನವಾಗಿ ಪ್ರೀತಿಸುವೆನೆಂದು ಹೇಳಿದ್ಲು. ಆದರೆ ಎಲ್ಲರಿಗಿಂತ ಹೆಚ್ಚಾಗಿ ಅವಳು ಅರ್ಜುನನನ್ನ ಪ್ರೀತಿಸ್ತಿದ್ಲು. ಅವಳು ಹೇಳಿದ ಮಾತನ್ನ ಉಳಿಸ್ಕೊಳ್ಳಿಲ್ಲ, ಅದಕ್ಕಾಗಿ ಅವಳೇ ಮೊದಲು ದೇಹತ್ಯಾಗ ಮಾಡಿದ್ಲು ಅಂತ ಹೇಳ್ತಾನೆ. ಹೀಗೆ ಚಿಂತೆಯಲ್ಲೇ ಮುಂದುವರೆದವರಿಗೆ ಮುಂದೆ ನಕುಲನು ದೇಹತ್ಯಾಗ ಮಾಡ್ತಾನೆ. ಆಗ ಸಹದೇವನು ದುಃಖಭರಿತನಾಗಿ ಧರ್ಮರಾಜನತ್ರ ಕೇಳ್ತಾನೆ, ನಕುಲನು ಬುದ್ಧಿವಂತ, ಪ್ರಾಮಾಣಿಕ, ಎಲ್ಲರನ್ನ ಮರ್ಯಾದೆಯಿಂದ ಕಾಣ್ತಿದ್ದ, ಎಲ್ಲರೂ ಅವನಿಗೆ ಮರ್ಯಾದೆ ಕೊಡ್ತಿದ್ರು. ಆದರೂ ಯಾಕೆ ಸ್ವರ್ಗ ಸೇರುವ ಮುಂಚೆ ದೇಹತ್ಯಾಗ ಮಾಡಿದನೆಂದು? ಆಗ ಧರ್ಮರಾಜ ಹೇಳ್ತಾನೆ, ನಕುಲ ಪ್ರಾಮಾಣಿಕ, ಗೌರವಾನ್ವಿತ, ಆದರೆ ಅವನಿಗೆ ಅದರ ಬಗ್ಗೆ ಅಹಂಕಾರವಿತ್ತು, ಆದ್ದರಿಂದ ಅವನು ಸ್ವರ್ಗ ಸೇರ್ಲಿಲ್ಲ ಎನ್ನುತ್ತಾನೆ. ಹೀಗೆ ಮುಂದಕ್ಕೆ ನಕುಲನು ಕೂಡ ದೇಹತ್ಯಾಗ ಮಾಡಿಬಿಡ್ತಾನೆ. ಸ್ವರ್ಗ ಸೇರೋ ಮುಂಚೆ ಈತನು ಕೂಡ ದೇಹತ್ಯಾಗ ಮಾಡಲು ಕಾರಣವೇನು ಅಂತ ಉಳಿದವರು ಕೇಳಿದಾಗ ಧರ್ಮರಾಜ ಹೇಳ್ತಾನೆ, ನಕುಲನು ದಯಾವಂತ, ಎಲ್ಲರನ್ನೂ ಎಲ್ಲವನ್ನೂ ಪ್ರೀತಿಸ್ತಿದ್ದವನು. ಆದರೆ ಪ್ರಪಂಚದಲ್ಲಿ ತಾನೊಬ್ಬನೇ ಅತೀ ಸುಂದರ ವ್ಯಕ್ತಿ ಎನ್ನುವ ಅಹಂಕಾರವಿತ್ತು. ಇದು ಧರ್ಮಕ್ಕೆ ವಿರುದ್ಧವಾದದ್ದು. ಆದ್ದರಿಂದ ಅವನು ಸ್ವರ್ಗ ಸೇರಲಿಲ್ಲ.
ಹೀಗೆ ಮುಂದೆ ಇದೇ ಕೊರಗಿನಲ್ಲಿ ನಡೆಯುತ್ತಿರುವಾಗ ಅರ್ಜುನನು ಕೂಡ ದೇಹತ್ಯಾಗವನ್ನ ಮಾಡ್ತಾನೆ. ಈ ಘಟನೆ ಭೀಮನನ್ನ ಕನಲಿಸಿ ಬಿಡ್ತು. ಕೂಡಲೇ ದುಃಖಭರಿತನಾಗಿ ಭೀಮನು ಧರ್ಮರಾಜನನ್ನ ಕೇಳ್ತಾನೆ, ಅರ್ಜುನ ಯಾರಿಗೂ ತೊಂದರೆ ಮಾಡಿರಲಿಲ್ಲ, ಕೃಷ್ಣನಿಗೆ ಸಹಾಯಕನಾಗಿದ್ದ, ತನ್ನ ಧರ್ಮವನ್ನ ಪಾಲನೆ ಮಾಡ್ತಿದ್ದ, ಆದರೂ ಅರ್ಜುನನು ಸ್ವರ್ಗ ಸೇರಲಿಲ್ಲ ಯಾಕೆ ಅಂತ ಕೇಳ್ತಾನೆ. ಆಗ ಧರ್ಮರಾಜ ಹೇಳ್ತಾನೆ, ಅರ್ಜುನನು ಒಳ್ಳೆಯವನೇ, ಆದರೆ ಅವನಿಗೆ ಕರ್ಣ ಮತ್ತು ಏಕಲವ್ಯ ತನಗಿಂತ ಉತ್ತಮ ಬಿಲ್ಲುಗಾರರೆಂದು ತಿಳಿದಿತ್ತು. ಆದರೂ ಅವನು ಅದನ್ನ ಒಪ್ಪಲು ಸಿದ್ಧನಿರಲಿಲ್ಲ. ನಾನೇ ಈ ಪ್ರಪಂಚದಲ್ಲಿ ಉತ್ತಮ ಬಿಲ್ಲುಗಾರನೆಂದು ಅಹಮ್ಮಿತ್ತು. ತಾನು ಉತ್ತಮ ಬಿಲ್ಲುಗಾರನೆಂದು ಇತರರನ್ನ ಕೀಳಾಗಿ ನೋಡುವುದು ಸರಿಯಲ್ಲ, ಇದು ಧರ್ಮಕ್ಕೆ ವಿರುದ್ಧವಾದದ್ದು. ಆದ್ದರಿಂದ ಅರ್ಜುನ ಸ್ವರ್ಗ ಸೇರಲಾಗಲಿಲ್ಲ ಎನ್ನುತ್ತಾನೆ. ಧರ್ಮರಾಜನ ಪ್ರತಿ ಮಾತಿಗೂ ಧರ್ಮದ ವಾಕ್ಯಕ್ಕೆ ಆ ನಾಯಿಯು ಗೀಳಿಡ್ತಿತ್ತು. ಹೀಗೆ ಭೀಮ, ಧರ್ಮರಾಜ ಮತ್ತು ನಾಯಿ ಮುಂದಕ್ಕೆ ನಡೀತಾರೆ. ಸ್ವಲ್ಪ ಸಮಯದ ನಂತರ ಭೀಮನು ಸುಸ್ತಾಗಿ ಬಿದ್ದ. ಅರೆಬರೆ ಪ್ರಜ್ಞೆಯಲ್ಲಿ, ಮಂಕಾದ ದೃಷ್ಟಿಯಲ್ಲಿ, ಸೋಲುತ್ತಿರುವ ದೈಹಿಕ ಬಲದಿಂದ ಭೀಮನು ಧರ್ಮರಾಜನನ್ನ ಕೇಳ್ತಾನೆ, ತಾನು ಸ್ವರ್ಗ ಸೇರುವೆ ಎಂದುಕೊಂಡಿದ್ದೆ, ಆದರೆ ನನಗೂ ಇದೇ ದುಸ್ಥಿತಿ ಬಂತು, ಯಾಕಾಗಿ ನನಗೀ ದುರ್ಗತಿ ಎಂದು ಕೇಳ್ತಾನೆ. ಆಗ ಧರ್ಮರಾಯ ಹೇಳ್ತಾನೆ, ನೀನು ಇತರರನ್ನ ಯಾವಾಗಲೂ ಕೀಳಾಗಿ ಕಾಣಲಿಲ್ಲ, ಎಲ್ಲರನ್ನೂ ಮರ್ಯಾದೆಯಿಂದ ಕಾಣ್ತಿದ್ದೆ. ಆದರೆ ಊಟದ ವಿಷಯದಲ್ಲಿ ಮಾತ್ರ ನೀನು ಸ್ವಾರ್ಥಿಯಾಗಿದ್ದೆ. ಇತರರು ಊಟ ಮಾಡಲು ಇದ್ದಾರೆ ಎಂಬುದನ್ನ ಅರಿಯದೆ ಇರುವ ಅಡಿಗೆ ಎಲ್ಲವನ್ನ ನೀನೊಬ್ಬನೇ ತಿಂದು ಬಿಡ್ತಿದ್ದೆ. ಇದು ಧರ್ಮಕ್ಕೆ ವಿರುದ್ಧವಾದದ್ದು, ಹಾಗಾಗಿ ನೀನು ಸ್ವರ್ಗಕ್ಕೆ ಸೇರಲಿಲ್ಲ ಎನ್ನುತ್ತಾನೆ. ಇನ್ನು ಕೊನೆಗುಳಿದದ್ದು ಧರ್ಮರಾಜ ಮತ್ತು ನಾಯಿ. ಇಬ್ಬರೇ ಸ್ವರ್ಗದತ್ತ ನಡೆಯಲು ಪ್ರಾರಂಭ ಮಾಡ್ತಾರೆ. ಸ್ವಲ್ಪ ದೂರ ಹೋಗುವಷ್ಟರಲ್ಲಿ ಇಂದ್ರ ಪ್ರತ್ಯಕ್ಷನಾಗಿ, ಧರ್ಮರಾಜ, ನಿನ್ನ ಧರ್ಮ ಪರಿಪಾಲನೆಯಿಂದ ನನಗೆ ಸಂತೋಷವಾಗಿದೆ. ನಿನ್ನ ಹೆಂಡತಿ ಮತ್ತು ತಮ್ಮಂದಿರು ನರಕದಲ್ಲಿ ತಮ್ಮ ಪಾಪಗಳಿಗೆ ಶಿಕ್ಷೆ ಅನುಭವಿಸಿ ಸ್ವರ್ಗಕ್ಕೆ ಮತ್ತೆ ಬರ್ತಾರೆ. ನೀನು ರಥವನ್ನ ಏರು, ನಿನ್ನನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾನೆ. ಆಗ ಧರ್ಮರಾಜ ಹೇಳ್ತಾನೆ, ಇಂದ್ರನೇ, ದಯಮಾಡಿ ನನ್ನನ್ನು ಕ್ಷಮಿಸು. ನನ್ನ ಹೆಂಡತಿ ಮತ್ತು ತಮ್ಮಂದಿರು ಇಲ್ಲದೆ ಇರುವ ಜಾಗ ನನಗೂ ಬೇಡ ಎಂದಾಗ ಇಂದ್ರ ಹೇಳ್ತಾನೆ, ನಿನ್ನ ಹೆಂಡತಿ ಮತ್ತು ತಮ್ಮಂದಿರು ನರಕವಾಸ ಮುಗಿಸಿ ಈಗ ಸ್ವರ್ಗದಲ್ಲಿದ್ದಾರೆ. ಈಗ ನೀನು ರಥವನ್ನ ಹತ್ತು, ನಿನ್ನನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತೇನೆ ಎಂದು ಹೇಳ್ತಾ ಧರ್ಮರಾಯ ನಿಟ್ಟುಸಿರು ಬಿಡುತ್ತಾ ತಮ್ಮ ಕೊನೆಗಾಲದಲ್ಲಿ ಜೊತೆಯಾಗಿದ್ದ ಎಲ್ಲ ಸಾವು ನೋವಿನಲ್ಲೂ ಸಾಕ್ಷಿಯಂತಿದ್ದ ಮೂಕ ಪ್ರಾಣಿ ನಾಯಿಯನ್ನೊಮ್ಮೆ ವಿನಮ್ರವಾಗಿ ನೋಡ್ತಾ ಇಂದ್ರನಿಗೆ ಹೇಳ್ತಾನೆ, ಈ ನಾಯಿ ನನ್ನ ಜೊತೆ ಬರುವುದೇ ಎಂದು. ಆಗ ಇಂದ್ರ, ಇಲ್ಲ, ನಾಯಿಗಳಿಗೆ ಸ್ವರ್ಗಲೋಕಕ್ಕೆ ಅನುಮತಿ ಇಲ್ಲವೆಂದು ಹೇಳ್ತಾನೆ. ಆಗ ಧರ್ಮರಾಜ ಹೇಳ್ತಾನೆ, ಹಾಗಾದ್ರೆ ನಾನು ಬರೋದಿಲ್ಲ, ಈ ನಾಯಿಯು ಅಂದಿನಿಂದಲೂ ನನ್ನ ಜೊತೆಯಾಗಿದೆ, ಇದನ್ನ ಬಿಟ್ಟು ನಾನು ಬರೋದಿಲ್ಲ ಅಂತ ಹೇಳ್ತಾನೆ. ಈ ಮಾತನ್ನ ಕೇಳಿದ ಕೂಡಲೇ ನಾಯಿಯು ತಕ್ಷಣ ಯಮನ ರೂಪ ತಾಳುತ್ತೆ. ಇದನ್ನ ಕಂಡ ಧರ್ಮರಾಜನಿಗೆ ಪರಮಾಶ್ಚರ್ಯ. ಕೈ ಮುಗಿದು ನಿಲ್ಲುತ್ತಾನೆ ಧರ್ಮರಾಜ.
ಆಗ ಯಮನು ಹೇಳ್ತಾನೆ, ಧರ್ಮರಾಜ, ನಿನ್ನ ಧರ್ಮ ಪರಿಪಾಲನೆಯಿಂದ ನನಗೆ ಬಹಳ ಸಂತೋಷವಾಯಿತು. ರಥವನ್ನ ಹತ್ತು, ಇಂದ್ರನು ನಿನ್ನನ್ನ ಸ್ವರ್ಗಕ್ಕೆ ಕರೆದುಕೊಂಡು ಹೋಗ್ತಾನೆ ಎಂದು ಹೇಳ್ದ. ಆಗ ಧರ್ಮರಾಜ ಯಮ ಮತ್ತು ಇಂದ್ರರೊಡನೆ ಸ್ವರ್ಗಕ್ಕೆ ಹೋಗಿ ಹೆಂಡತಿ, ತಮ್ಮಂದಿರು, ಕುಂತಿ, ಕರ್ಣ ಇವರೆಲ್ಲರನ್ನ ಸೇರಿ ಸ್ವರ್ಗವಾಸಿಯಾಗ್ತಾನೆ. ಹೀಗೆ ಪ್ರತಿಯೊಬ್ಬರ ಬದುಕಿನಲ್ಲೂ ಧರ್ಮನಿಷ್ಠೆಯನ್ನ ಪರೀಕ್ಷಿಸೋದಕ್ಕೆ ಆ ಭಗವಂತ ಯಾವ ರೂಪದಲ್ಲಾದರೂ ಬರ್ತಾನೆ ಅನ್ನೋದಕ್ಕೆ ಮಹಾಭಾರತ ಕಥೆಯೇ ಸಾಕ್ಷಿಯಾಗಿ ನಿಲ್ಲುತ್ತೆ. ಅದಕ್ಕಾಗಿ ನಾಯಿಯಂಥ ನಿಯತ್ತು ಪ್ರಪಂಚದಲ್ಲಿರುವ ಯಾವ ಪ್ರಾಣಿಗೂ ಇರಲ್ಲ. ನಾಯಿ ನಮ್ಮೊಂದಿಗಿದ್ರೆ ಅದರ ಮುಂದೆ ಧರ್ಮದಿಂದಲೇ ನಡಿಬೇಕು. ನಮ್ಮ ಪ್ರತಿಯೊಂದು ಸನ್ನಿವೇಶಕ್ಕೂ ಸಾಕ್ಷಿಯಂತೆ ಆ ನಾಯಿಯ ರೂಪದಲ್ಲಿ ನೋಡ್ತಿರ್ತಾನೆ ಆ ಭಗವಂತ. ಧರ್ಮದಿಂದ ಬದುಕೋಣ, ಮತ್ತೊಬ್ಬರಿಗೂ ಧರ್ಮವನ್ನೇ ಬೋಧಿಸೋಣ. ಈ ಅಹಂ ತುಂಬಿದ ಜೀವನ ತುಂಬಾ ಚಿಕ್ಕದು ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ನಿಮ್ಮ ಬೆಂಬಲ, ಪ್ರೋತ್ಸಾಹ ಹೀಗೆ ಇರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.